ಈ ಸರ್ಕಾರ ಬಡವರಿಗೆ ಎಣ್ಣೆ ಕುಡಿಸುವುದರಲ್ಲೇ ಕಾಲ ಕಳೆಯುತ್ತಿದೆ. ಬಡವರಿಗೆ ಎಣ್ಣೆ ಕುಡಿಸಿ ಅದರಿಂದ ತೆರಿಗೆ ಲೂಟಿ ಮಾಡುವ ಕೆಲಸ ಮಾಡುತ್ತಿದೆ. ಗ್ಯಾರಂಟಿ ಕೊಡುತ್ತೇವೆ ಎಂದು ಅಬಕಾರಿ ಇಲಾಖೆಯಿಂದ ಬಾಟಲಿಗಳ ಮೇಲೆ ದರ ಹೆಚ್ಚು ಮಾಡಿದ್ದಾರೆ. ಹಾಗಾಗಿ ನೀವು ಎಲ್ಲೇ ಎಷ್ಟೇ ಕೊಟ್ಟರೂ ಕೂಡ ಮತ್ತೊಂದು ರೀತಿಯಾಗಿ ತಿರುಗಿ ಕಿತ್ತುಕೊಳ್ಳುತ್ತಿದ್ದೀರಾ. ಬಡವರನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಾ ಇದ್ದೀರಾ, ಜನರನ್ನು ದಾರಿ ತಪ್ಪಿಸುವಂತಹ ಕೆಲಸ ಮಾಡುತ್ತಿದ್ದೀರಾ ಎಂದು bjp ಪಕ್ಷದ ಛಲವಾದಿ ನಾರಾಯಣಸ್ವಾಮಿ ಆಪಾದನೆ ಮಾಡಿದ್ದಾರೆ.
ಒಂದೊಂದಕ್ಕೂ ಒಂದೊಂದು ಫಿಕ್ಸ್ ಆಗಿದೆ. ಆಮೇಲೆ ಡಿ ಸಿಗಳು, ಅದರಲ್ಲಿ ಎ ಸಿಗಳು, ಮತ್ತೆ ಯಾರ್ಯಾರು ಈ ಸಿಸ್ಟಮ್ ಇದೆ, ಒಬ್ಬೊಬ್ಬರಿಗೂ ವರ್ಗಾವಣೆಗಳಿಗೆ ಇಷ್ಟೇ ದುಡ್ಡು ಕೊಡಬೇಕು ಅಂತ ಈಗ ಮಾಡಿ ಇವತ್ತು ಹಣ ವಸೂಲಿ ಮಾಡಿ ಚುನಾವಣೆಗಳಿಗೆ ಖರ್ಚು ಮಾಡಲಾಗ್ತಾ ಇದೆ. ಇದನ್ನ ನಾವು ಮಾತ್ರ ಅಪಾದನೆ ಮಾಡೋದಲ್ಲ, ಇದನ್ನು ಸಾಬೀತುಪಡಿಸಿರ್ತಕ್ಕಂಥವ್ರು ಇವತ್ತು ವೈನ್ ಮರ್ಚೆಂಟ್ಸ್. ಅದಕ್ಕಾಗಿ ಈ ಭ್ರಷ್ಟಾಚಾರ ನಾವು ತಡ್ಕೊಳ್ಳಿಕ್ ಆಗ್ತಾ ಇಲ್ಲ ಅನ್ನೋ ಕಾರಣದಿಂದ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ತಿಮ್ಮಾಪುರ್ ಅವರು, ಮತ್ತೆ ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕು, ಈ ಕರಪ್ಷನ್ ಅನ್ನ ನಿಲ್ಲಿಸಬೇಕು ಅಂತೇಳಿ ಹೋರಾಟ ಇವತ್ತು ವೈನ್ ಮರ್ಚೆಂಟ್ಗಳು ಮಾಡ್ತಿರ್ತಕ್ಕಂಥ ಈ ವಿಚಾರಗಳನ್ನ ಇಟ್ಕೊಂಡು ಗವರ್ನರ್ಗೂ ಕೂಡ ಇವತ್ತು ಪತ್ರಗಳನ್ನ ಪತ್ರಗಳನ್ನ ಬರೆದಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಇದು ಎಷ್ಟು ಜನರಿಗೆ ಈಗಾಗಲೇ ಅವರು ಮನವಿ ಮಾಡ್ಕೊಂಡಿದ್ದಾರೆ ಅನ್ನೋದು ಪಟ್ಟಿ ಕೂಡ ಇದೆ. ಇವತ್ತು ನೀವು ನೋಡಿರ್ಬೋದು, ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಕೂಡ ಇವತ್ತು ಅದರ ಬಗ್ಗೆ ಪ್ರಸ್ತಾಪ ಇದೆ. ಯಾವ ರೀತಿ ಆಗ್ತದೆ ಅಂತಂತಂದ್ರೆ, ಗೌತಮ್ ಮಾಕ್ಷಯ ಅಂತಕ್ಕಂಥವ್ರು ಬರ್ದಿದ್ದಾರೆ, ಈ ಸರ್ಕಾರ ಜನರಿಗೆ ಎಂಡ ಕುಡಿಸೋದ್ರಲ್ಲೇ ಬಡವರನ್ನ ಬಡವರ ದುಡ್ಡಲ್ಲಿ ಅವರನ್ನ ಹೆಚ್ಚು ಪ್ರೋತ್ಸಾಹಿಸಿ ಕುಡಿಯಲಿಕ್ಕೆ ಒಂದು ಕಡೆ ನೋಡಿ ಡಬಲ್ ಸ್ಟ್ಯಾಂಡರ್ಡ್ ಹೇಗಿರುತ್ತೆ ಅಂತಂದ್ರೆ, ಮದ್ಯಪಾನ ಸಂಯಮ ಮಂಡಳಿ ಅಂತಿದೆ ಒಂದು. ಆ ಸಂಯಮ ಮಂಡಳಿ ಹೇಗಿದೆ ಅಂತಂದ್ರೆ, ಕುಡಿಬಾರ್ದು, ಗಾಂಧಿ ತತ್ವಗಳನ್ನು ಹೇಳ್ತದೆ, ಕುಡಿಬಾರ್ದು ಅಂತ ಹೇಳ್ತದೆ ಅದು. ಈ ಕಡೆ ಸರ್ಕಾರ ಹೇಳ್ತದೆ, ಈ ಸಾರಿ ಟಾರ್ಗೆಟ್ ಇಷ್ಟೇ ಆಗ್ಬೇಕು, ಇಷ್ಟನ್ನೇ ಕುಡಿಸ್ಬೇಕು, ಹೆಚ್ಚಿಗೆ ತಗೊಂಡೋಗ್ಬೇಕು ನೀವು ಬಾಕ್ಸ್ಗಳು, ಅದನ್ನು ತಗೊಂಡೋಗಿ ಅವ್ರು ಕುಡಿಸಿ ಅದರಿಂದ ಹಣ ಹೆಚ್ಚಿಗೆ ತೆರಿಗೆ ತಗೊಂಡ್ ಬಂದು ನಮ್ಮ ಸರ್ಕಾರಕ್ಕೆ ಕಟ್ಟಬೇಕು. ನೋಡಿ ಎಂತ ಇದಿದೆ ಇದು ವಿಪರ್ಯಾಸ. ಹೀಗೆ ಸರ್ಕಾರದಲ್ಲೂ ಕೂಡ ಈ ತರ ಇದು ನಡವಳಿಕೆಗಳು ನಡೆಯತಕ್ಕಂಥದ್ದು. ಇದೆಲ್ಲವೂ ಕೂಡ ಇವತ್ತು ಪ್ರಸ್ತಾಪ ಆಗಿದೆ. ಎಷ್ಟೋ ಕಡೆಯಲ್ಲಿ ಆ, ಇವತ್ತು ಬಡ ಇದರಲ್ಲಿ ಟಾರ್ಗೆಟ್ ಆಗ್ತಿರೋರು ಬಡ ಜನರು. ಶ್ರೀಮಂತರು ಹೇಗೋ ಕುಡ್ಕೊಳ್ತಾರೆ, ಏನೋ ಮಾಡ್ತಾರೆ. ಆದ್ರೆ ಬಡವರನ್ನ ಹತ್ತಿಕ್ಕುವ ಕೆಲಸವನ್ನ ಇವತ್ತಿನ ದಿವಸ ಇವರು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ನಾವು ನಿಮಗೆ ಗ್ಯಾರಂಟಿಗಳ ರೂಪದಲ್ಲಿ ಹಣ ತಲುಪ್ತದೆ ನಿಮ್ಗೆ ಅಂತ.
Mendu news network, ಸತ್ಯದ ಕನ್ನಡಿ.